ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಬಹುಮುಖ್ಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಆಗುಂಬೆ ಸೂರ್ಯಾಸ್ತದ ಪ್ರದೇಶದಲ್ಲಿ ಇದ್ದೀವಿ. ಒಂದು ಸೌತ್ ಉಡುಪಿ ಕಡೆಗೆ ಹೊರಟಿದ್ವಿ. ಒಂದೆರಡು ನಿಮಿಷ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಏನು ಇರೋದಿಲ್ಲ, ಒಂದು 5 ನಿಮಿಷ ಮಾತ್ರ ನಿಲ್ಲಿಸ್ಕೊಂಡು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹಾಗಾಗಿ ಈ ಗುಡ್ಡಗಳನ್ನೆಲ್ಲ ನೋಡ್ಕೊಂಡು ಆಮೇಲೆ ಘಾಟಿಲಿ ಕೆಳಗೆ ಹೋಗ್ತಾ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಅದರಲ್ಲಿ ನಾವು ಒಂದಷ್ಟು ಮಾತುಕತೆ ಮಾಡಿಕೊಂಡು ಕೆಳಗಡೆ ಹೋಗಿರೋ ಒಂದಷ್ಟು ದೃಶ್ಯ ಮಾತುಕತೆಗಳಿದೆ. ದೃಶ್ಯಗಳನ್ನು ನೋಡ್ಕೊಳ್ತಾ ಮಾತುಕತೆಯನ್ನು ಕೇಳಿಸ್ಕೊಳ್ತಾ ವಿಡಿಯೋ ಮುಂದುವರಿಯುತ್ತೆ. ದಯವಿಟ್ಟು ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ.
ಇಲ್ಲಿಂದ ದಕ್ಷಿಣ ಕನ್ನಡ ಕಾಣ್ತಾ ಎಲ್ಲಿ ಕಾಣಿಸ್ತದೆ?
ದಕ್ಷಿಣ ಕನ್ನಡ ಕಾಣ್ತಿದೆ, ಉಡುಪಿ ಕಾಣ್ತಿರೋದು.
ಹಾಂ ಹೌದು, ಉಡುಪಿ. ದಕ್ಷಿಣ ಕನ್ನಡ ಅಲ್ಲ, ಉಡುಪಿ.
ಉಡುಪಿ
ಅವಾಗ ಒಂದೇ ಇದ್ದಿದ್ದಲ್ಲ, ದಕ್ಷಿಣ ಕನ್ನಡ ಉಡುಪಿ ಒಂದೇ. ಈಗ ಅದು ಬದಲಾಗಿದೆ, ಎರಡು. ಎಲ್ಲೋಯ್ತು ಗಾಡಿ?
ಎಲ್ಲವೂ ದಕ್ಷಿಣ ಕನ್ನಡ, ಉಡುಪಿ ಎಲ್ಲವೂ ಮೈಸೂರು ಪ್ರಾಂತ್ಯಕ್ಕೆ ಸೇರಿದೆ ಅಲ್ಲ, ಕರ್ನಾಟಕ ಅಂತಾನೆ ಇರಲಿಲ್ಲ.
ಹಿಂಗೆ ತೆಗಿಬೇಕು ನೋಡಿ.
ಕರ್ನಾಟಕ ಏಕೀಕರಣ ಆದ್ಮೇಲೆ
ದಯವಿಟ್ಟು ಇಲ್ಲಿಗೆ ಬರುವಂಥ ಪ್ರವಾಸಿಗರು ಇಲ್ಲಿ ಕೈಪಿಡಿ ಇದೆಯಲ್ಲ, ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಇದು ತುಂಬ ವೀಕ್ ಆಗಿದೆ, ಅದರಲ್ಲಿ ಅದು ತಪ್ಪಿ ಕೆಳಗೆ ಬೀಳೋ ಚಾನ್ಸಸ್ ಇದೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಒಂದು ಬೋರ್ಡ್ ಇದೆ ನೋಡಿ, ಮಂಗಗಳಿಗೆ ಆಹಾರ ನೀಡಬೇಡಿ ಅಂತ ಇದೆ. ಜೊತೆಗೆ ಈ ಕಡೆ ನಿಯಮ ಉಲ್ಲಂಘನೆಗೆ 500 ದಂಡ ವಿಧಿಸಲಾಗುವುದು ಅಂತ. ಇದು ನಿಜವಾಗ್ಲೂ ಇದು ಮಾಡಬೇಕಾಗಿರೋದು. ಯಾಕಂತ ಹೇಳಿದ್ರೆ ಸುಮಾರು ಜನ ಟೂರಿಸ್ಟ್ ಬಂದವರು ಮಂಗಗಳಿಗೆ ಆಹಾರನ ಕೊಡ್ತಾರೆ, ಅವ್ರು ತಂದಿರುವಂಥ ತಿಂಡಿನ ಮಂಗಗಳಿಗೆ ಕೊಡ್ತಾರೆ. ಅದರಿಂದ ಸುಮಾರು ಜನರಿಗೆ ಸಮಸ್ಯೆ ಕೂಡ ಆಗಿದೆ. ಯಾಕಂತ ಹೇಳಿದ್ರೆ ಒಂದಷ್ಟು ಮಂಗಗಳಿಗೆ ನೀವು ತಿಂಡಿ ಕೊಟ್ಟಾಗ ಇನ್ನೊಂದಷ್ಟು ಮಂಗಗಳು ನಿಮ್ಮ ಹತ್ರ ಕೈಯಲ್ಲಿರುವಂಥ ಚೀಲಗಳನ್ನು ಹಿಡ್ಕೊಂಡು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇದೆ. ಈಗಾಗಲೇ ಇಲ್ಲಿ ಬಂದು ಹೋಗಿರುವಂಥ ಹಲವಾರು ಪ್ರವಾಸಿಗರಿಗೆ ಈ ರೀತಿಯ ಅನುಭವ ಆಗಿರುತ್ತೆ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಈ ರೀತಿ ಪ್ಲೇಸಿಗೆ ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ಅಥವಾ ನೀವು ತಂದಿರುವಂಥ ಕಸಗಳನ್ನ ನೀವೇ ವಾಪಸ್ ತಗೊಂಡೋಗಿ ಅಂತೇಳಿ ನನ್ನ ಮನವಿ.
9 ಅಡಿ ಇರ್ಬೋದು, 9ರಿಂದ 90
ಅಷ್ಟೇನಾ? 10 ಅಡಿಗೊಂದು ಇದನ್ನ ಹಾಕಿದಾರಾ?
ಹಾಂ,
ಬಸ್ಸಿನ ಹಿಂದ್ಗಡೆ ಎಲ್ಲ ಹೋಗ್ಬೇಕಿಲ್ಲಿ. ವಾಸನೆ ಅಂದ್ರೆ ಅಷ್ಟು ವಾಸನೆ ಬರ್ತಿರುತ್ತೆ.
ಇದ್ರದ್ದಲ್ಲ.
ಮೇಲ್ ಬರ್ತಾನ.
ಅಲ್ಲ, ಕೆಳಗೆ ಬರ್ತಾ ಕೆಳಗೆ ಹೋಗ್ತಾ.
ಕ್ಲಚ್ ಇದು ಮಾಡ್ತಾ ಹೋಗ್ತಾರಲ್ಲ ಅದು.
ಕ್ಲಚ್ಗಿಂತ ಇದು ಬ್ರೇಕ್.
ಇದು ಬ್ರೇಕ್, ಇದು ಬ್ರೇಕ್ ಅಪ್ಲೈ ಆಗ್ತಾ ಇರ್ತದಲ್ಲ. ನಂದು ಒಮ್ಮೆ ನೀವು ತಂದಾಗ ಅದು ಎಷ್ಟು ಸ್ಮೆಲ್. ಒಂದ್ಸರಿ ಜೀಪ್ ತಂದಿದ್ದು, ಜೀಪ್.
ಗೇರ್ಲ ಹೋಗ್ಬೇಕು ಹಿಂಗೆ.
ಹೌದು
ಬ್ರೇಕ್ ಹಿಡ್ಕೊಂಡು ಜಾಸ್ತಿ ಹಿಡಿಲೇಬಾರ್ದು. ಬ್ರೇಕ್ ಜಾಸ್ತಿ ಹಿಡಿದ್ರೆ ಮತ್ತೆ ಹೋಗಕ್ಕಾಗಲ್ಲ.
ಹೌದು.
ಅವಾಗ ಅವಾಗ ಅಲ್ಲಲ್ಲಲ್ಲಲ್ಲಲ್ಲಿ ಚೂರು ಚೂರು ಬ್ರೇಕ್ ಅಪ್ಲೈ ಮಾಡು.
ಬ್ರೇಕ್ ಲೈನರ್ ಸುಮಾರು ಹೋಗಿತ್ತು ನಾನು. ಎರಡು ಸರಿ ಹೋಯ್ತು ಬ್ರೇಕ್.
ಇಲ್ಲಿ ಡೈಲಿ ಓಡಾಡೋ ಗಾಡಿಯವ್ರಿಗೆ ಬ್ರೇಕ್ ಲೈನರ್ ಭಾರಿ ಹೋಗ್ತಾವ ಅಂತ.
ಹಾಂ,
ಮೇಲೆ ಕೆಳಗೆ ಮೇಲೆ ಕೆಳಗೆ ಸುತ್ತಿರ್ತಾರಲ್ಲ.
ಮತ್ತೆ ಅಭ್ಯಾಸ ಇರುತ್ತೆ ಒಂದಷ್ಟು
ಅವರು ಇದರಲ್ಲೇ ಹೋಗ್ತಾರೆ, ಗೇರ್ನಲ್ಲೇ ಹೋಗ್ತಾರೆ ಆಟೋಮೆಟಿಕ್, ಬ್ರೇಕ್ ಇಲ್ಲ.
ಗೇರಲ್ಲಿ. ಆದ್ರೆ ಬಸ್ನವರೆಲ್ಲ ಹಂಗೆ ಹೋಗಕ್ಕಾಗಲ್ಲ. ಬಸ್ಸಿಗೆ ಏನಾಗುತ್ತೆ ಗೊತ್ತಿಲ್ಲ.
ಗೌರ್ಮೆಂಟ್ ಬಸ್ಸಲ್ಲಿ ಅದೇ ಜಗಳ ಗಲಾಟೆ.
ಹಾಂ
ನಮ್ಮ ಶೃಂಗೇರಿಯಿಂದ ಬರುತ್ತಲ್ಲ 8:30ಕ್ಕೆ ಬಸ್ ಬರುತ್ತಲ್ಲ, ಅದು ಆಗುಂಬೆನಲ್ಲಿ ದಿನ ದಿನ ಗಲಾಟೆ.
ಹಾಂ ಹಾಂ
ಲೋಡ್ ಹಾಕಿದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಅಲ್ಲ, ವಿಪರೀತ ಜನ.
ಹಾಂ ಹಾಂ
ಅವತ್ತೊಂದಿನ ನಾವು ಬಂದಾಗ ಗಲಾಟೆ ಗಲಾಟೆ, ಕಂಡಕ್ಟರ್ ಇಳಿಸೇ ಬಿಟ್ಟ.
ಹಾಂ ಹಾಂ
ಇಳೀರಿ ನೀವು, ಆಗೋದೇ ಇಲ್ಲ, ಶಿವಮೊಗ್ಗದಿಂದ ಸುಮಾರು ಬಸ್ ಬರ್ತವೆ, ಹತ್ಕೊಂಡು ಹೋಗಿ ಅಂತೇಳಿ.
ಹಾಂ ಹಾಂ
ಎಂಥ ರಶ್ ಅಂದರೆ ಉಸಿರಾಡೋಕ್ಕಿಲ್ಲ, ಆ ಥರ ರಶ್.
ಹಾಂ. ಈ ಮೇಲ್ಗಡೆಯಿಂದ ಬರೋ ಸ್ಪೀಡ್ ಬರೋದಲ್ಲ, ಇವ್ರು ಕೆಳಗಡೆಯಿಂದ ಬರೋರೆ ಆ ಸ್ಪೀಡ್ ಬಂದ್ರೆ ಮೇಲ್ಗಡೆಯಿಂದ ಬರೋ ಎಂತ ಮಾಡ್ಬೇಕು? ಹೊಂಡೆ ತಗೊಂಡ ಆರ್ಸದ ಅಲ್ಲ,
ಮೇಲಿಂದ ಬರೋರೆ ನಿಧಾನ ಬನ್ನಿ, ನಾವು ಸ್ಪೀಡ ಬರ್ತೀವಿ ಅಂತ. ಹೆಚ್ಚು ಕಡಿಮೆ ಅದು ಮೇಲಿಂದ ಬರೋರಿಗೆ ಎಳೆದು ಬರೋದು, ಕೆಳಗಿಂದ ಅಲ್ಲ, ಮೇಲಿಂದ ಬರೋರೇ ನಿಧಾನ, ಕೆಳಗಿಂದ ಬರೋರೇ ಭಾರಿ ಎಳೆದು ಬರೋಕ್ಕಾಗತ್ತೆ.
ಆ ಥರ. ಹ್ಮ್ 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 ಮುಷ್ಯೆ ಇರ್ತಾವ ಕಣ್ರಿ ಇಲ್ಲೆಲ್ಲ.
ಇಲ್ಲ ಸುಮಾರು ಇರ್ತಾವೆ ಖುಷಿ ಎಲ್ಲ.
4 ಗಂಟೆ ಹೊತ್ತಿಗೆ ಬಂದ್ರೆ ಸುಮಾರು ಕಾಣ್ತವೆ. ಈಗೆಲ್ಲ ಹೋಗಿ ಮಲಗಿರ್ತಾವ.
ಅವ್ರಿಗೆಲ್ಲ ನಿದ್ದೆ ನಿದ್ದೆ ಟೈಮ್ ಇಲ್ಲ, ಆಹಾರ ಹುಡುಕೋದು.
ಒಂದ್ಸಲ ಈ ಟರ್ನಲ್ಲಿ, ಅವಾಗ ಇನ್ನೂ ಸಣ್ಣ ಇತ್ತು ಒಂಚೂರು.
ಹ್ಮ್ ಹ್ಮ್
ನಾನೊಂದ್ಸಲ ಬಸ್ಸಲ್ಲಿ ಬಂದಾಗ ಅದು ಗಾಡಿ ಕಟ್ಟಾಗಲಿಲ್ಲ, ಒಂದು ಮಿನಿ ಬಸ್.
ಹ್ಮ್ ಹ್ಮ್
ಯಾವುದು ಅಂದರೆ
ಇಲ್ಲೇ ಇದೆ ಈ ಟರ್ನಲ್ಲೇ ಜಾಸ್ತಿ ಆಗೋದು.
ಹ್ಮ್
ಆವಾಗ ಇದ್ರು ಎಂಥದ ಒಂದು ಸಾಹೇಬ್ರು ಡ್ರೈವರ್ ಇದ್ರು ನೋಡಿ ಮಿನಿ ಬಸ್ಸಿಗೆ.
ಹ್ಮ್
ಅವರೇ ಬನ್ನಿ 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 ಅಂತೆಲ್ಲ ಕರಿತಿದ್ರು ನೋಡಿ, ಜನ ವಾಹಿನಿ ಅಂತಾನೆ ಅಂತ ಅಂದ.
ಹಾಂ ಹಾಂ. ಜನವಾಹಿನಿ.
ಹಾಂ, ಇಲ್ಲಿ ಈ ಟರ್ನಲ್ಲಿ, ಹಾಂ ಹರ್ಷಿತ ಇದೆ, ಈ ಟರ್ನಲ್ಲಿ ಮೇಲೆ ಅಡ್ಡ ತಿರ್ಸಿ ಅಷ್ಟೊತ್ತಿಗೆ ಗಾಡಿ ಆಫ್ ಆಗಿದ್ದು.
ಹಾಂ. ಹರ್ಷಿತಾ ಹರ್ಷಿತಾ ಈಗಲೂ ಉಂಟಲ್ಲ? ಹಾಂ ಹಾಂ
ಅದು ಹೆಂಗೋ ಕಂಟ್ರೋಲ್ ಮಾಡಿ ನಮಗೆಲ್ಲ ಒಂಥರ ಜೀವ ಬಾಯಿಗೆ ಬಂದಂಗೆ ಆಗ್ಬಿಡ್ತು.
ಹಾಂ ಹಾಂ
ಹಿಂದ್ಗಡೆ ಕಟ್ಟೆ ಪೂರ ಈಗ ಒಂಚೂರು ಮಾಡಿದ್ರೆ ಅವಾಗ ಅದು ಪೂರ ಒಡೆದು ಹೋಗಿತ್ತು.
ಹಾಂ.
ಏನು ತುದಿಯವರೆಗೆ ಹಿಂದಕ್ಕಪ್ಪ.
ಇಲ್ಲ, ಕಟ್ಟೆನೇ ಇರಲಿಲ್ಲ, ತುದಿಯಿಂದ ಹಿಂದೆ ತಗೊಂಡು ಹೋಗೋದು.
ಹೋದ್ರು ಅದು ಆ ಇದೆಯಲ್ಲ,
ಹಾ, ಪ್ರಪಾತ
ಹಿಂದ್ಗಡೆ ಚಕ್ರ
ಸಾಧಾರಣ ಕೆಳಗೆ ಹೋಗಲ್ಲ ಅದು, ಪ್ರಪಾತನೇ.
ಪ್ರಪಾತ.
ಹಿಂದ್ಗಡೆ ಚಕ್ರ ಇಳಿತಲ್ಲ ಅಂದ್ರೆ ಮುಗೀತ್ ಕರ.
ಅದು ಹೆಂಗೋ ಮನುಷ್ಯ ಇದು ಮಾಡಿ ಮಾಡಿ ಎಂತ ಮಾಡಿ ಸ್ಟಾರ್ಟ್ ಮಾಡಿ ಬಿಟ್ಟಪ್ಪ.
ಹ್ಮ್ ಹ್ಮ್.
ಆ ಇದ್ರಲ್ಲಿ ಸುಮಾರು ಸರಿ ಗಾಡಿಗಳು ಹೋಗ್ಯಾವಂತೆ, ಲಾರಿಗಳೆಲ್ಲ ಹೋಗ್ಯಾವ.
ಹಾಂ,
ಗಾಡಿ ಒಂದು ಇದು ಹೋಗಿದ್ದು, ಲಾರಿ ಒಂದು ಇದ್ದು ಬಾಡಿ ತೆಗಿಲಿಕ್ಕೆ ಆಗಿಲ್ಲ ಅಂತ ಎತ್ತ ಹೆಂಗ್
ಹ್ಞೂ.
ಬೈಕ್.
ಇಲ್ಲಿ ನೋಡಿ ಮಂಗಗಳು, ಮಂಗಗಳು ಕೂತಿದ್ದು ಹೊಡ್ತ. ಕೆಲವು ಬಾರಿ ಸಣ್ಣ ಟರ್ನ್ ಅಲ್ಲ.
ಹ್ಮ್.
ಮೇಲೋಯ್ತಲ್ಲ ಇದ್ದಿದ್ರಲ್ಲಿ ಮೇಲೋಗಿದ್ದೆ ಇಕ್ಕಟ್ಟಿನ ಟರ್ನ್ ಅದು.
ಹಾಂ
ಈಗ ನಿಮ್ಮ ಹೇಳುದು ನೋಡಿದ್ವಲ್ಲ ಅದು.
ಹಾಂ, ನೋಡಿ ಇದು ಅಷ್ಟೇ ನೋಡಿ, ಇದು ಇದು ಹೆಂಗಿದೆ ನೋಡಿ,
ಇದು ಭಾರಿ ಇಕ್ಕಟ್ಟು
ಹ್ಮ್ ಹ್ಮ್.
ಫುಲ್ ಕಟ್ ಬಾ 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 ಬಾ.
ದೊಡ್ಡ ಕಟ್ಟೆ ಹಾಕ್ಯಾರ, ಆದ್ರೂ ಸೀಳೋಗಿಲ್ಲ ನೋಡಿ ಅದು.
ಕಟ್ಟೆ ಎಲ್ಲ ಎಲ್ಲಿ ತಡಿತವೆ ಆ ಕಡೆಯಿಂದ ಮೇಲ್ಗಡೆಯಿಂದ ಬಂದು ಹೊಡೆತಕ್ಕೆ.
ಬರ್ತದೆ.
ಈ ತರ ಕಟ್ಟೆಕ್ಕಿಂತ ರಾಡ್ ಹಾಕಿ ಇದ್ ಮಾಡ್ಬೇಕು.
ಇಲ್ಲೊಂದೇನೋ ಗಾಡಿ ಹಾಳಾಗಿದ್ದೇನೋ ಇದಾಗಿದೆ. ನ್ಯಾಷನಲ್ ಎಷ್ಟು ಟರ್ನ್ ಬಂದ್ವಿ ಈಗ ಗೊತ್ತಾಗ್ಲಿಲ್ಲ ಅಲ್ಲ. ಲಾಂಗ್ ಲಾಂಗ್ ಬರ್ತಾ ಇದೆ ಅಂದ್ರೆ ಕೆಳಗೆ ಬಂದ್ವಿ ಅಂತ ಲೆಕ್ಕ ಅಲ್ಲ.
ಹ್ಮ್.
ಹ್ಮ್.
ಆ ಮಧ್ಯದಲ್ಲಿ ಒಂದು 3-4 ಟರ್ನು
ಇಲ್ಲಿದೆ ನೋಡಿ ಮುಷ್ಯ, ಮುಷ್ಯ ಇಲ್ಲಿ ಇಲ್ಲಿ
ಎಲ್ಲಿ ಹೌದು ಮಾರ್ರೆ ನೋಡಿ, ಇಲ್ಲಿ ಇಲ್ಲಿ
ಅಲ್ಲಿ ಕೂತವೆ.
ಎಷ್ಟು ಚಂದ ಕೂತ ಮುಷ್ಯ.
ಇಲ್ಲಿ ಇಲ್ಲಿ.
ಅವು ಇದ್ರಲ್ಲಿ ಮಂಗ ಕೂರಲ್ವಾ ಅಂತ, ಅವಕ್ಕೆ ಇವಕ್ಕೂ ಆಗಲ್ಲ
ಹೌದೇನ?
ಸ್ವಲ್ಪ ಹಿಂಗ್ ಉದ್ದಕ್ಕೆ ಹಿಡಿದ್ರೆ ಏನೋ ಕೋಳಿ ಹಿಡಿದ್ರೇನೋ ಅನ್ಕೊಂಡ್ಬಿಡ್ಬೇಕು ಮಂಗಗಳ.
ಅಲ್ಲ.
ಅಯ್ಯೋ ಮಾರ್ರೆ.
ಮತ್ತೆ ಮುಸಿಯ ಇದ್ದಲ್ಲಿ ಈಗ ತುಂಬ ಟೈಮಿಂದ ಇದ್ದಲ್ಲಿ ಇದನ್ನ ಈ ನಮ್ಮ ಕಡಲೆಲ್ಲ ಮುಸಿಯ ಒಂದೆರಡು ಬರ್ತವೆ, ಬಂದ್ರೆ ಇವು ಮಂಗಗಳು ಪಲಾಯನ.
ಹ್ಮ್ ಹಾ, ಅಲ್ಲಿದಾವಲ್ಲ ಅವ್ರ ಗುಬ್ಗದ್ದಲ್ಲ ಅಲ್ಲನ್ರಿ, ಸಿಕ್ಕಾಪಟ್ಟೆ ಮುಸ್ಯ.
ಹ್ಮ್ ಹಾ ಹಾ. ಓ ಅಲ್ಲಿ ಬಾರಿ ಇದೆ, ಅಲ್ಲಿ ಯಾರು ಹೊಡಿಯಲ್ಲ ಹಂಗಾಗಿ.
ಆಮೇಲೆ ಇನ್ನೊಂದು ಮಂಗ ಬರ್ತಿದಾವಂತಲ್ಲ, ಅಲ್ಲ ಕರ್ನಾಟಕದ ಕಡೆಗೆ ಬಳ್ಳಾರಿ ಕಡೆಯಿಂದ ಲಗ್ಗೆ ಇಟ್ಟಿದೆ ಅಂತಲ್ಲ, ಅವು ಈ ಉತ್ತರ ಭಾರತದ ಮಂಗಗಳು,
ಹಾ ಹಾ ಹಾ
ಹ್ಮ್ ಹ್ಮ್ ಹ್ಮ್
ಎಂಥ ಕೆಂಪು ಮೂತಿ ಅವು,
ಹಾ
ಹ್ಮ್ ಹ್ಮ್.
ಅವು ಭಾರಿ ಜೋರಂತೆ.
ಹಾ, ಹೊಡಿಕೆ
ಅವು ಭಾರಿ ಜೋರಂದ್ರೆ ಇಲ್ಲಿ ಮಂಗನ ಇದಕ್ಕೆ ಏನೂ ಅಲ್ಲ, ಆ ಥರದವಂತು ಅವು.
ಹಾ
ಸ್ವಲ್ಪ ದೊಡ್ಡ ಸೈಜು ಇದಾವೇನ?
ಈ ದೊಡ್ಡ ಸೈಜು ಇದ್ದಾವೆ
ಹಾ
ಹಾ
ಅವು. ಮತ್ತೆ ಉಪಟಾಲ ಎಲ್ಲ ಸಿಕ್ಕಾಪಟ್ಟೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ಎಲ್ಲ ಮಾಡ್ತಾವಂತೆ.
ಹಾ ಹಾ
ಅವು ಈಗ ನಿಧಾನಕ್ಕೆ ನರ್ಮದಾ ನದಿಯಿಂದ ಮೇಲ್ಭಾಗದಲ್ಲಿ ಮಾತ್ರ ಇದ್ವಂತೆ.
ಹಾ
ಈಗ ಇದ್ರ ನರ್ಮದಾ ನದಿ ದಾಟಿ ಗುಜರಾತ್ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೂ ಬಂದಿದಾವಂತೆ.
ಹಾ
ಈಗ ಬಳ್ಳಾರಿ ಸಂಡೂರು ಕಡೆ ಎಲ್ಲ ಎಂಟ್ರಿ ಆಗಿದಾವಂತೆ.
ಹಾ ಹಾ
ಅವು ಬಂದರೆ ಈ ಮಂಗನ್ ಕೂಡ ಓಡಿಸ್ತಾವಂತವು.
ಹಾ
ಹಾಂ, ಅವತ್ತೊಂದು ರಿಪೋರ್ಟ್ ಇತ್ತಪ್ಪ ಅದ್ರೊಳಗೆ.
ಅದ್ ಯಾವ್ದೋ ಒಂದು ಸಿನಿಮಾದ
ಅವು ಬಹುಶಃ ಹೆಂಗೆ ಎಲ್ಲಾರು ಪಶ್ಚಿಮ ಘಟ್ಟದ ಕಾಡಿಗೆ ಬಂದು ಸೇರ್ಕೊಂಡ್ರೆ ಅವು ಮತ್ತೆ ಎಲ್ಲೂ ಹೋಗಲ್ಲ, ಇಲ್ಲೇ ಬಂದು ಉಳಿತವೆ.
ಹಾ ಹಾ ಹಾ.
ಮತ್ತೆ ಇಲ್ಲಿ ಕೃಷಿ ಮಾಡೋರ ಕತೆ ಗೋವಿಂದ ಅಂತ ಒಂದು ರಿಪೋರ್ಟ್ ಇತ್ತಪ್ಪ ಅವತ್ತು.
ಈಗ್ಲೇ ರೈತರಿಗೆ ಅಲ್ಲ, ಈಗ್ಲೇ ರೈತರಿಗೆ ಈ ಮಂಗಗಳದ್ದೇ ದೊಡ್ಡ ಕಾಟ.
ಹ್ಮ್.
ಇನ್ನು ಅವು ಬಂದು ಅಂತ ಹೇಳಿದ್ರೆ ರೈತರೆಲ್ಲ ಕೃಷಿ ಎಲ್ಲ ಬಂದ್ ಮಾಡಿ ಸಿ.
ಹೌದು ಹೌದು.
ಅಲ್ಲ, ತೊಂದರೆ ಮಾಡಿದರೆ ಹೋಗ್ಬೇಕು. ನಮ್ಗೇನು ತೊಂದರೆ ಇಲ್ಲ, ಹಾಕ್ಲಿ, ಸುಖವಾಗಿ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ.
ಹೌದು ಹೌದು ಹೌದು.
ಬಿಹಾರಿಗಳು ಜೋರಲ್ಲ, ಭಾರಿ ಜೋರು.
ಹೌದು.
ಎಲ್ಲಿ ಇದು
ಹಂಗ್ ಸುಮಾರು ದೊಡ್ಡ ಗಾಡಿ ಓಡಾಡ್ತಾವ ನೋಡಿ.
ಫುಲ್ ರೌಡಿಸಮ್ ಮಾಡ್ತಾರೆ. ಏಯ್ ನಾ ಹೇಳ್ದಂಗೆ ಕೇಳ್ಬೇಕಷ್ಟೆ.
ಹ್ಮ್
ಅದು ಯಾವ್ದೋ ಒಂದು ಸಿನಿಮಾದಲ್ಲಿ ಇದೆ, ದೊಡ್ಡ ದೊಡ್ಡ ಗೊರಿಲ್ಲಗಳು,
ಹ್ಮ್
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 ಸಣ್ಣ ಸಣ್ಣ ಗೊರಿಲ್ಲಗಳು, ಅವ್ರದ್ದೊಂದು ಇದು ಎರಡು ಪಂಗಡ, ಅವು ಯಾವಾಗಲೂ ವಾರ್ ನಡೀತಾ ಇರ್ತದೆ.
ಹ್ಮ್ ಹ್ಮ್
ಆಮೇಲೆ ವಾರ್ ನಡೆದು ಅವರನ್ನ ಜೀತದಾಳ ಥರ ಕಟ್ಟಾಕಿರ್ತಾರೆ ಇವ್ರನ್ನೆಲ್ಲ, ಎಲ್ಲ ಸರದ್ನೆಲ್ಲ ಹಾಕಿ.
ಹ್ಮ್
ಆಮೇಲೆ ಏನೇನೋ ಮಾಡಿ
ನೋಡಿ ಮುಂದ್ಗಡೆ ಯಾವ್ದೋ ಒಂದು ಗಾಡಿ ಹೋಗ್ತೀವಿ, ಸ್ಮೆಲ್
ಹ್ಮ್
ಮೂರು ಗೋರಿಲ್ಲಗಳು ಸೇರ್ಕೊಂಡು ಅವರನ್ನೆಲ್ಲ ಬಿಡುಗಡೆ ಮಾಡೋದು.
ಅವಂದೇ ಇರ್ಬೇಕು, ಬ್ರೇಕ್ ಹಿಡ್ಕೊಂಡು ಹೋಗ್ತೀವಿ.
ಹಾ ಹಾ
ಕತೆ ಇದೇ ಕಥಾವಸ್ತುನೇ ಅದು.
ನಾವೆಲ್ಲ ಅಪರೂಪಕ್ಕೆ ಒಂದ್ಸರಿ ಬ್ರೇಕ್ ಕಾಲಿಡ್ತೀವಿ, ಅವ್ನು ಹಿಡ್ಕೊಂಡೇ
ಹಾ ಹಾ
ಅವ್ರ ಟೀಮನ್ನು ಇಡೀ ಮಂಗದ ಸಂತತಿನೆಲ್ಲ ಬಿಡುಗಡೆ ಮಾಡ್ತಾರೆ.
ಹಾ ಹಾ
ಅವೆಲ್ಲ ಮತ್ತೆ ಕಾಡಿಗೆ ಹೋಗ್ತವೆ. ದೊಡ್ಡ ಗೋರಿಲ್ಲಗಳು ಅವನ್ ಕಾಟು ಬಂಧನದಲ್ಲಿ ಇರಿಸ್ಕೊಳ್ಳೋದು, ಅವು ಕೆಲಸ ಮಾಡಿಸ್ಕೊಳ್ಳೋದು ಅವ್ರ ಹತ್ರ ಎಲ್ಲ.
ಹ್ಮ್.
ನಂಗೊಂದು ಮಾಡ್ತಾವ ಅಂತ
ಅದೇ ಅದೇ,
ಭಾರಿ ಹೆದರಿಕೆ ಇರುತ್ತೆ ಮಾತ್ರ ಘಾಟಿಲಿ ಓಡಿಸೋರಿಗೆಲ್ಲ.
ಮಂಗಗಳಿಗೊಂದು
ಅಭ್ಯಾಸ ಇಲ್ಲದ್ರೆ ಭಾರಿ ಹೆದರಿಕೆ ಆಗುತ್ತೆ.
ಹ್ಮ್
ಅಪರೂಪಕ್ಕೆ ಬರೋರಿಗೆ ಹೆದರಿಕೆ ಆಗೇ ಆಗುತ್ತೆ.
ಹೌದು,
ನೋಡಿ. ಕ್ಲಚ್ ಪ್ಲೇಸಿಂಗ್ ಇದ್ರ ಬ್ರೇಕ್ ಹೊಡೆದಿದ್ದೆಲ್ಲ ಸ್ಮೆಲ್.
ಅವ್ರದ್ದು ಅವ್ರದ್ದೇ ಅವ್ರದ್ದೇ ಮುಂದ್ಗಡೆ ಹೋಗ್ತಿರೋರು ಸ್ಮೆಲ್.
ಬ್ರೇಕ್ ಜಾಸ್ತಿ ಅಪ್ಲೈ ಮಾಡ್ತಾರ ಅವ್ರು, ಗೇರಲ್ಲಿ ಓಡ್ಸಕ್ ಬರಲ್ಲ.
ಹ್ಮ್ ಅವರು ಡೌನ್ ಸಿಕ್ಕಿದ ತಕ್ಷಣ ಟಾಪ್ ಗೇರ್ಗೆ ಹಾಕೊಳ್ತಾರೆ ಕಣ್ರಿ. ಟಾಪ್ ಗೇರಲ್ಲಿ ಸ್ಪೀಡ್ ಹೋಗುತ್ತಲ್ಲ, ಬ್ರೇಕ್
ಆಗ ಬ್ರೇಕ್
ನಾವು ಬ್ರೇಕ್
ಹಾಂ
ಹಾಕ್ಲೇಬೇಕಾಗತ್ತೆ.
ಹಾಕ್ಲೇಬೇಕು.
ಗೇರ್ ವಾಪಸ್ ಹೊಡ್ಕೊಂಡ್ರೆ ಹೋಗುತ್ತೆ, ಆರಾಮಾಗಿ ಹೋಗ್ಬೋದು. ಬ್ರೇಕ್ ಹಿಡಿಯೋದೇ ಅವಶ್ಯಕತೆ ಇರಲ್ಲ ಹೆಚ್ಚಿಗೆ. ಕೆಳಗೆ ಕೆಳಗೆ ಬಂದ್ವು ಆತಲ್ಲ,
ಹ್ಮ್.
ಇಲ್ಲ, ಇನ್ನು ಸುಮಾರು ಇದೆ.
ಇನ್ನು ಈ ಥರ ಅಡ್ಡ ಲಾಂಗ್ ಹೋಗುತ್ತೆ, ತುಂಬ ದೂರ ಹೋಗುತ್ತೆ.
ಸುಮಾರು ಹೊಂಡ ಕಾಣುತ್ತೆ. ಹ್ಮ್
ಈಗೆಲ್ಲ ಲಾಂಗ್ ಲಾಂಗ್
ಅಲ್ಲ, ಇದನ್ನ ಹೆಂಗ್ ರಸ್ತೆ ಮಾಡಿದ್ರು ಅಂತ ಅವಾಗ ಅವಾಗ
ಹ್ಮ್. ಮನುಷ್ಯರೇ ಕಡ್ದೆ ಮಾಡಿರ್ತಾರೆ.
ಅಲ್ಲ.
ಹ್ಮ್.
ಇಲ್ಲ, ಅವಾಗೆಲ್ಲ ಸ್ವಲ್ಪ ಮಿಷಿನರಿ ಇದ್ವು ಅನ್ಸುತ್ತೆ, ತುಂಬಾ ದೊಡ್ಡ ದೊಡ್ಡ ಇರ್ಲಿಲ್ಲ ಫಸ್ಟ್.
ಅಲ್ಲಲ್ಲ, ಇದು ಫಸ್ಟ್ ಮಾಡಿದಾಗ ಇದು ಆಗುಂಬೆ ಘಾಟಿ ಆದರೆ ಇದು ಭಾರಿ ಇದಲ್ಲ, ಮಿಷಿನರಿಯಿಂದ ಕಡಿಮೆ. ಆನಂತರ ಅಂದರೆ ಅಗಲ ಮಾಡ್ತಾ ಹೋಗಿದ್ದಾರೆ.
ಅಗಲ ಮಾಡ್ತಾ ಹೋಗಿದ್ದಾರೆ.
ಆ ನಂತರದಲ್ಲಿ ಫಸ್ಟಿಗೆ ಮಾಡಿದಾಗ ಇದು ಹೆಚ್ಚಿನ ಪಕ್ಷ ಇದ್ರೊಳಗೆ ಜಾಸ್ತಿ ಆಗಿರೋದು.
ಹ್ಮ್
ಅದೇ ನಿಮಗೆ SK border ಇದೆಯಲ್ಲ, ಅದಾದರೆ ಇವರು ಲ್ಯಾಂಡ್ ಆರ್ಮಿಯವ್ರು ಮಾಡಿದ್ದ.
ಹಾಂ ಹಾಂ
ಹೌದು, ಆವಾಗಲೇ ಲ್ಯಾಂಡ್ ಆರ್ಮಿಯವ್ರ ಹತ್ರ ಮಿಷನ್ ಎಲ್ಲ ಇತ್ತಲ್ಲ, ಅವರು ಮಿಷನರಿನ ಮಾಡಿದ್ದಾರೆ.
ಹಾಂ
ಹೌದೌದು.
ಈ ನಮ್ಮ ಕಡೆ ಶೃಂಗೇರಿ ಕಡೆಯಿಂದ
ಹಾಂ
ಹ್ಮ್.
ಅಲ್ಲಿಗೇನು ವ್ಯವಸ್ಥೆ ಅಂತ ಇರಲಿಲ್ಲಲ್ಲ, ಅಲ್ಲಿಗೆ ಅದನ್ನ ಕೆಲಸ ಮಾಡೋದು ನೋಡೋಕ್ಕೆ ಜನ ಹೋಗ್ತಿದ್ರು.
ಹಾಂ
ಅಲ್ಲಿಗ.
ಹಾಂ
ಒಂದು ವಿಶೇಷ ಅಲ್ಲ, ಏನು JCB ಗಿಸಿಬಿ ಏನೋ ನೋಡ್ಲದ್ದು ಕಾಲ.
ಹಾ, ಅಂತ ದೊಡ್ಡ ಮಿಷನ್. ಹೌದು.
ಹೌದೌದು.
ಹಾಂ, ಆವಾಗಲೇ ಅವ್ರ ಕೈಲಿ ಸ್ವಲ್ಪ JCBಗಳು ಬೇರೆ ಬೇರೆ ಕ್ರೇನ್ ಥರದವು ಅವು ಇವೆಲ್ಲ ಇದ್ವಲ್ಲ, ಅದನ್ನು ಕೆಲಸ ಮಾಡೋದು ನೋಡೋಕೆ ಜನ ಹೋಗ್ತಿದ್ರು.
ಹಾಂ, ಆದ್ರೆ ಇಲ್ಲಿ ತೆಗೆದಿದ್ದ ಮಣ್ಣನ್ನೆಲ್ಲ ಕೆಳಗಡೆ ಹಾಕೋಕ್ಕಾಗಲ್ಲ, ಕೆಳಗಡೆ ಹಾಕಿದ್ರೆ ಆ ರೋಡಿಗೆ ಹೋಗಿ ಬೀಳುತ್ತೆ.
ಹ್ಞೂ.
ಹ್ಮ್.
ಇನ್ನೆಂತ ಮಾಡ್ತಿದ್ರು?
ಎಂತ ಮಾಡಿದ ಅಂದರೆ ಆವಾಗಿನ ಮಟ್ಟದಲ್ಲಿ ಭಾರಿ ಮಣ್ಣು ತೆಗ್ದಿರ್ಲಿಲ್ವಂತೆ. ಇದು ನಂತರದಲ್ಲಿ ಎಷ್ಟು ಸಲ ಸ್ವಲ್ಪ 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 ಜಾಗ ಎಲ್ಲ ಅಗಲ ಮಾಡಿ ಎಲ್ಲ ಮಾಡಿದ್ರಲ್ಲ,
ಇಲ್ಲ, ಇವಾಗ ಇಲ್ಲಿ ಮಣ್ಣು ತೆಗ್ದಿದ್ದೆಲ್ಲ
ಹಾಂ,
ಅವಾಗ ಭಾರಿ ಸಣ್ಣದಾಗಿತ್ತು ಒಂದು ಕಾಲ.
ಇತ್ತೀಚೆಗೆ ಅಗಲ ಮಾಡಿದಾಗ ಮಣ್ಣೆಲ್ಲ ಬೇರೆ ಕಡೆ ತಗೊಂಡು ಹೋಗಿ ಹಾಕಿದ್ದಾರೆ
ಹೌದೌದು, ಒಂದು ಗಾಡಿ ಹೋಗಕ್ಕಿತ್ತು.
ಹ್ಞೂ
ಹೌದು, ಅದೇ ಅದೇ.
ಎಲ್ಲ ರೋಡ್ ಮಾಡಿ.
ಇಲ್ಲಾಂದ್ರೆ ಇಲ್ಲಿ ಜಾಗನೇ ಇಲ್ಲ ಮರ್ರೆ.
ಹ್ಞೂ
ಕೆಳಗಡೆ ರೋಡಿಗೆ ಹೋಗ್ತದೆ.
ಹೌದು,
ಇದೇ ರೋಡ್ ಮತ್ತೆ ಕೆಳಗೆ ಅಲ್ಲಿ ಬರ್ತದೆ.
ನಾವು ಇಡೀ ರೋಡಿಗೆ ಮೇಲಿಂದ ಕೆಳಗೆ ಬರೋಷ್ಟು ಅಪ್ಲೈ ಮಾಡಿದ ಬ್ರೇಕ್ ನಾವು ಒಂದೇ ಟರ್ನಲ್ಲಿ ಮಾಡಿರ್ತಾನೆ
ಹೌದೇನೆ.
ಅಲ್ಲ. ಮಾಳಘಾಟಿಲೂ ಅಷ್ಟೇ, ಡೌನಲ್ಲಿ ಹೋಗೋಷ್ಟೊತ್ತಿಗೆ ಬಸ್ಸಿನ ಹಿಂದ್ಗಡೆ ಎಲ್ಲ ಸಿಕ್ಕಿದ್ರೆ ಆ ವಾಸನೆ ಅಂದರೆ ಹೋಗೋಕ್ಕೆ ಆಗಲ್ಲ. ಆದರೆ ಜನ ಕಡಿಯೋದಂದ್ರೆ ಎಷ್ಟು ವರ್ಷ ಬೇಕಾಗಿರ್ಬೋದು ಇದು ಅಲ್ಲ?
ಹ್ಞೂ ಹ್ಞೂ
ಇವ್ರೇನ ಆನೆನೂ ಬಳಸಿರ್ಬೇಕೇನೋ ಅವಾಗ, ದೊಡ್ಡ ದೊಡ್ಡ ಮರ ಅವೆಲ್ಲ ಕಡ್ದಿದ್ದೆಲ್ಲ ಸಾಗಿಸ್ಲಿಕ್ಕೆಲ್ಲ.
ಹ್ಞೂ, ಇಲ್ಲ, ಇದು ಹಿಂಗೊಂದು ಮಾಡ್ಬೇಕಂತ ಕಲ್ಪನೆ ಬಂದಿದ್ದ ಅಲ್ಲ.
ಎಲ್ಲ ಬ್ರಿಟಿಷರ ಕಾಲದಲ್ಲೇ ಮಾಡಿದ್ದೆಲ್ಲ.
ಹಾಂ
ಅದೇ, ಆದ್ರೂ ಬ್ರಿಟಿಷ್ ಕಾಲದಲ್ಲಾದ್ರೂ ಇಲ್ಲಿ ಹಿಂಗೊಂದು ರಸ್ತೆ ಮಾಡ್ಬೇಕಂತ ಕಲ್ಪನೆ ಬಂದಿದ್ದಾಗ್ಬೋದು.
ಹೌದು.
ಇಲ್ಲಾಂದ್ರೆ ಯಾವನಾರು ಬೇರೆ ಬೇರೆ ರೋಪ್ ವೇ ಥರ ಅಲ್ಲಿಂದ ಮೇಲೆ ಇಲ್ಲಿಂದ ಮೇಲೆ ಸಾಗ್ಸೋದಕ್ಕೆ, ಅಲ್ಲಿಂದ ಕೆಳಗೆ ಸಾಗ್ಸೋದಕ್ಕೆ ಏನಾರು ಮಾಡ್ತಿದ್ದ.
ಹ್ಮ್. ಹೌದು.
ಅದನ್ನ ಬಿಟ್ಟು ವಾಹನಗಳು ಓಡಾಡ್ಬೇಕು ಅನ್ನಂಗೆ ಮಾಡಿದಾರಲ್ಲ, ಅದು ಗ್ರೇಟ್ ಅಲ್ಲ?
ಹ್ಮ್.
ಹ್ಞೂ.
ಆಕ್ಚುಲಿ ಬ್ರಿಟಿಷರಿಗೆ ಇದು ಶಾರ್ಟ್ ಕಟ್ ರೂಟು, ಮೇಲಿಂದ ಈ ಟಿಂಬರ್ಗಳೆಲ್ಲ ಬಹಳ ಬೇಗ ತಲುಪಬೇಕಿತ್ತು ಇಲ್ಲಿ ಉಡುಪಿ ಮಂಗಳೂರು ಬಂದರಿಗೆ.
ಹಾಂ ಹಾಂ ಹಾಂ,
ಅವಾಗ ಇದು ಅವ್ರಿಗೆ ಅನಿವಾರ್ಯ ಆಗಿತ್ತು ರಸ್ತೆ ಮಾಡಿ.
ಅಲ್ಲ ಆ ಕಡೆ ಇತ್ತಲ್ಲ ಮಾಳಘಾಟಿ,
ಎಲ್ಲಿ? ಅಲ್ಲಲ್ಲ, ಆ ಕಡೆ ಇತ್ತು, ಬಟ್ ಈ ಕಡೆಯಿಂದನೂ ಕೂಡ ಆ ನಂತರ.
ಅಲ್ಲಲ್ಲ, ಮಾಳ ಆಗಿದ್ದು ಆ ನಂತರದ, ಅದಿರಲಿಲ್ಲ.
ಇದು ಭಾರಿ ಮೊದಲಾಗಿದ್ದ
ಇದು ಮೊದಲು.
ಇದು ಭಾರಿ ಮೊದಲಿಂದ, ಇದಕ್ಕೆ ಭಾರಿ ಹಳೆ ಇತಿಹಾಸ.
ಆಮೇಲೆ
ಮಾಳಘಾಟಿ.
ಅದಾಗಿರೋದು ಕುದುರೆಮುಖ ಪ್ರಾಜೆಕ್ಟ್ ಆದ ಕೂಡಲೇ ಮಾಡಿರೋದು ಅಷ್ಟೇ.
ಓ, 70ರ ನಂತರ,
70ರ ಟೈಮಲ್ಲಿ ಆಗಿರೋದು,
ಹೌದು,
ಓ, 70ನೇ ಇಸ್ವಿ ನಂತರ ಮಾಳ.
60 70ರ ಟೈಮಲ್ಲಿ ಕೆಲಸ ಶುರುವಾಗಿರೋದು.
ಅದು ಬರೀ
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಇಲ್ಲಿ ಕೆಳಗಡೆ ಹೋದಾಗ ಎಲ್ಲೆಲ್ಲಿ ಹೋಗಿದ್ವಿ, ಎಲ್ಲೆಲ್ಲಿ ನೋಡ್ಕೊಂಡು ಬಂದ್ವಿ ಅಂತೇಳಿ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye. Welcome to Someshwara.